ಗಿಡ ಗಿಡ ಕಟ್ ಮಾಡೋದಿಲ್ಲ ಸರ್.
ತಪ್ಪಲೆಲ್ಲ ಸವರೋದು.
ಎಲೆ ಎಲ್ಲ ಫುಲ್ಲು ಸೌರ ಸರ್.
ಹ್ಮ್ ಹ್ಮ್
ಎಲ್ಲ ಗಿಡ ಎಲ್ಲಿದೆ ಎಲ್ಲ ಸವರೋದು.
ಹ್ಮ್.
ಇಲ್ಲಿ ಇಷ್ಟು ಮಾತ್ರ ಒಂದು ಒಂದು ಐದಾರು ಗಿಡ ಎಲೆಗಳು ಮಾತ್ರ ಬಿಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಪ್ರೂನಿಂಗ್ ಮಾಡಿರೋಕ್ಕಿಂತ ಎಷ್ಟು ಇದರಲ್ಲಿ ಗಂಟುಗಳಿದೆ ಅಷ್ಟು ಗಂಟುಗಳು ಪ್ರತಿಯೊಂದು ಬ್ರಾಂಚಸ್ ಬರುತ್ತೆ ನೋಡಿ ಸರ್. ಇದು ಪ್ರತಿಯೊಂದು ಬ್ರಾಂಚಸ್ ಅಲ್ಲೂ ಪ್ರತಿಯೊಂದು ಎರಡೆರಡು ಕಾಯಿ, ಎರಡೆರಡು ಕಾಯಿ.
ಓಹೋ ಹೋ ಹೋ.
ಈ ಗಿಡದಲ್ಲಿ ನೋಡಿ ಸರ್, ಈ ಕೊಂಬೆಗೆ ಇನ್ನೊಂದ್ ಸ್ವಲ್ಪ ಫುಲ್ ಬರೀ ಕಾಯಿಗಳು ಸರ್.
ಫುಲ್ಲು ಹೂವು ಕಾಯಿ ಇದೆ.
ಇನ್ನೊಂದ್ ಸ್ವಲ್ಪ ದಿನ ಆದ್ರೆ ಇದು ಭಾರ ಆಗಿ ಮುರಿದೋಗ್ತದೆ ಸರ್.
ಓಹೋ ಹೋ.
ಬಹಳ ಜನ ರೈತ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂತ ಯುವ ರೈತನನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ನಾನು ಸುಧಾ ಸಂದೀಪ್ ಮಂಜುನಾಥ್ ಅನ್ನೋರ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋನ ನೋಡಿದ್ದೆ. ಆ, ಪೇರು ಗಿಡದಲ್ಲಿ ಅಧಿಕ ಇಡು ಇಳುವರಿ ಪಡೆಯಲು ಒಬ್ಬ ರೈತ ವಿಶೇಷ ಟೆಕ್ನಿಕ್ ಅನ್ನ ಬಳಸಿದಾನಂತ ನೋಡಿದೆ. ಆ ಅದರಲ್ಲಿ ನಮ್ಮ ಕಲಬುರಗಿ ಹೆಸರು ಮೆನ್ಷನ್ ಆಗಿತ್ತು. ಹಾಗಾಗಿ ನಮ್ಮ ಏರಿಯಾದವರೆಲ್ಲ ಇನ್ನೂ ಹೆಚ್ಚಿನ ರೈತರಿಗೆ ಮಾಹಿತಿ ಸಿಗ್ಬೋದು ಅಂತೇಳಿ ಇವತ್ತು ಈ ಜೇವರ್ಗಿಗೆ ಬಂದಿದ್ದೀನಿ. ಆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ಸರ್, ನನ್ನ ಹೆಸರು ರಾಯಪ್ಪ ಅಂತ, ತಂದೆ ಹೆಸರು ನಂದಪ್ಪ.
ಹ್ಮ್.
ನಮ್ದು ಊರು ಔರಾದ್ ಗ್ರಾಮ, ಜೇವರ್ಗಿ ತಾಲೂಕು, ಕಲಬುರಗಿ ಡಿಸ್ಟಿಕ್.
ಹ್ಮ್ ಆ, ಎಷ್ಟು ಎಕರೆ ಹೊಲ ಆದ್ರಿ ನಿಮ್ದು?
ಸರ್, ಇದು ನಮ್ದು ನಾಲ್ಕು ಎಕರೆ ಆರು ಗುಂಟೆ ಆಯ್ತು
ನಾಲ್ಕು ಎಕರೆ. ಏನೇನು ಬೆಳಿತೀರಿ?
ಸರ್. ನಾವು ಮೆಣಸಿನ್ಕಾಯಿ, ಹತ್ತಿ ಮತ್ತು ಹಂಗೆ ಮನೆಗೆ ಕಾಯಿ ಪಲ್ಯ ತರಕಾರಿಗಳೆಲ್ಲ ಬೆಳಿತೀವಿ ಸರ್.
ಹ್ಮ್ ಹ್ಮ್. ಅದಲ್ಲದೆ ಮತ್ತೆ ಬಾರ್ಡ್ರಿಗೆ ಏನೇನು ಹಾಕೊಂಡ್ರಿ?
ಬಾರ್ಡ್ರದಾಗೆ ಅರಣ್ಯ ಗಿಡಗಳು, ಹೆಬ್ಬೇವು, ಮಾಗನಿ ಮತ್ತು ಶ್ರೀಗಂಧ, ಕುರಿಗಳಿಗೋಸ್ಕರ ಅಗ ಚೊಗಚೆ ಇದೆ. ಮತ್ತು ಮಧ್ಯೆ ಮಧ್ಯೆ ಒಂದು ಇಪ್ಪತ್ತು ನಿಂಬೆ ಗಿಡ ಇದೆ.
ಹ್ಮ್ ಹ್ಮ್.
ಒಂದು ಮನೆಗಂತ ಒಂದು ಹತ್ತು ಚಿಕ್ಕು, ಎಲ್ಲ ಥರ ವೆರೈಟಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ಆ, ವಿಶೇಷವಾಗಿ ಪೇರು ಗಿಡಗಳು ಎಷ್ಟಿದಾವ್ರಿ? ಅದರಲ್ಲಿ ಯಾವ ತರ ಪ್ರಯೋಗ ಮಾಡಿರಿ? ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ರಿ.
ಪೇರು ಗಿಡಗಳು ನಮ್ಮ ಹತ್ರ ಒಂದು ಹತ್ತು ಪೇರು ಗಿಡಗಳಿದೆ ಸರ್.
ಹ್ಮ್ ಹ್ಮ್.
ಹತ್ತು ಪೇರು ಗಿಡಗಳಲ್ಲಿ ಸರ್ ಮೂರು ವರ್ಷದ ಗಿಡ ಇದೆ sir.
ಎಷ್ಟು ವರ್ಷದ ಗಿಡ ಅವ್ರಿ? ಯಾವ ವೆರೈಟಿ ರೀ?
Lucknow forty nine sir.
Hmm hmm hmm.
Lucknow forty nine ಅಂತ ತಳಿ ಸರ್ ಇದು. ಇದರಲ್ಲಿ <clears throat> ನಾವು ಎರಡು ವರ್ಷ ಮಿಡಿ ಬಂತು, ಚೂಟಿ ಚೂಟಿ ಮಿಡಿನ ಕಟ್ ಮಾಡಿ ಬಿಸಾಕ್ತಿದ್ದೆವು, ಬೆಳ ಗಿಡ ಬೆಳವಣಿಗೆ ಆಗಲಿ ಅಂತ.
ಹ್ಮ್.
ಆಮೇಲೆ ಈಗ ಪ್ರೂನಿಂಗ್ ಮಾಡ್ತಿದ್ದೆವು, ಕಟ್ ಮಾಡ್ತಾರಲ್ಲ ಮಾಡ್ತಿದ್ದು. ಎರಡು ಗಿಡಕ್ಕೆ ಮಾತ್ರ ಎಕ್ಸ್ಪೆರಿಮೆಂಟ್ ಮಾಡ್ದೆ ನಾವು. ಏನಂತಂದ್ರೆ ಕಲ್ಕತ್ತಾಲ್ಲಿ ಒಂದು ವಿಡಿಯೋ ನೋಡಿದ್ದೆ, ಅದು ಬೇರೆ ಥರ ಗಿಡ ಸವರ್ಬಿಟ್ಟು ಕೊಂಬೆನೆಲ್ಲ ನೆಲಕ್ಕೆ ಕಟ್ಟಿ ಚಿಗುರೆಲ್ಲ ಬಂದ್ಮೇಲೆ ಪ್ರತಿಯೊಂದು ಚಿಗುರಿಗೂ ಕಾಯಿ ಬರುತ್ತೆ ಅಂತ ಅದೊಂದು ವಿಡಿಯೋ ನೋಡಿದ್ದೆ.
ಹ್ಮ್.
ಎರಡು ಗಿಡಕ್ಕೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡೋಣ ಅಂತ ಮಾಡಿದೆ, ಒಳ್ಳೆ ಇಳುವರಿ ಬಂದಿದೆ. ಈ ಗಿಡಕ್ಕೆ ಅಷ್ಟೊಂದು ಬಂದಿಲ್ಲ. ಆ
ಇದು ಪ್ರೂನಿಂಗ್ ಮಾಡಿರಿ ಏನ್ ಹಂಗೆ ಬಿಟ್ರಿ?
ಪ್ರೂನಿಂಗ್ ಮಾಡಿವಿ ಸರ್. ಇದು
ಹ್ಮ್, ಮಾಡಿದ್ರು ಇದರಲ್ಲಿ ಅಷ್ಟಕ್ಕಷ್ಟೇ ಐತೆ,
ಬಂದಿಲ್ಲ ಸರ್ ಕಾಯಿ, ಎಲ್ಲಾರು ಒಂದೊಂದು ಕಾಣ್ತಾವ ಸರ್.
ಹ್ಮ್ ಹ್ಮ್ ಹ್ಮ್.
ಅದೇ ಆ ಗಿಡಕ್ಕೆ ಬೇರೆ ತರ ಎಕ್ಸ್ಪೆರಿಮೆಂಟ್ ಮಾಡಿದ ಗಿಡಕ್ಕೆ ಅಧಿಕ ಕಾಯಿ ಮತ್ತೆ ಕೊಂಡಿ ಹೂವ ಅಧಿಕವಾಗಿದೆ ಸರ್.
ಹ್ಮ್ ಹ್ಮ್. ಫ್ರೆಂಡ್ಸ್, ಇವರು ಪೇರು ಗಿಡದಲ್ಲಿ ಒಂದು ವಿಶೇಷವಾದ ಟೆಕ್ನಿಕ್ ಅನ್ನ ಬಳಸಿದ್ದಾರೆ. ಆ, ಇದು ನೋಡ್ಬೋದು, ಆ, ಮಾಮೂಲಾಗಿ ಪ್ರೂನಿಂಗ್ ಸಮಯದಲ್ಲಿ ಪ್ರೂನಿಂಗ್ ಮಾಡಿ ಬಿಟ್ಟಿರುವಂತ ಗಿಡ. ಇದಕ್ಕೆ ಆ, ಅಷ್ಟೊಂದು ಕಾಯಿಗಳಿಲ್ಲ. ಆದ್ರೆ ಹೊಸ ಟೆಕ್ನಿಕ್ ಅನ್ನ ಬಳಸಿ ಆ, ಮಾಡಿದ್ದಾರೆ. ಅದರಲ್ಲಿ ತುಂಬಾ ಮಿಡಿ ಮತ್ತು ಕಾಯಿಗಳು ಬಂದಿವೆ. ಆ, ಯಾವ ತರ ಬಂದಿವೆ, ಯಾವ ತರ ಮಾಡಿದ್ದಾರೆ ವಿವರವಾಗಿ ತೋ- ತೋರಿಸ್ತೀನಿ.
ಸರ್ ನಮಸ್ಕಾರ, ಇದು ಲಕ್ನೋ ಫಾರ್ಟಿ ನೈನ್ ತಳಿ.
ಹಾಂ ರೀ.
ನಾವು ಜನವರಿ ಫೆಬ್ರವರಿಯಲ್ಲಿ ಇದು ಪ್ರೂನಿಂಗ್ ಮಾಡಿದ್ದು.
ಹ್ಞೂ ಹ್ಞೂ
ಪ್ರೂನಿಂಗ್ ಮಾಡಿದ್ಮೇಲೆ ಈ ತರ ಇಷ್ಟು ಬಂದಿದೆ ಕೊಂಬೆಗಳು.
ಹ್ಞೂ ಒಂದು ಒಂದಡಿ ಎರಡು ಅಡಿ ಉದ್ದ ಬಂದವ್ರಿ.
ಒಂದಡಿ ಎರಡಡಿ ಉದ್ದ ಬಂದಿದೆ.
ಹ್ಞೂ
ನೋಡಿ ಸರ್, ಇದರಲ್ಲಿ ಅಷ್ಟೊಂದೇನು ಕಾಯಿಲ್ಲ, ಎಲ್ಲಾರ ಒಂದೊಂದು ಕಾಯಿ ಇದಾವೆ, ಕಾಣ್ತಾನೆ ಇಲ್ಲ ಅಷ್ಟು.
ಹೌದ್ರಿ.
ಈ ವರ್ಷ ಬೇಸಿಗೆ ಜಾಸ್ತಿ ಬಂದಿರೋದ್ರಿಂದ ಇಳುವರಿನೂ ಎಲ್ಲ ಎಲ್ಲ ಕಡೆ ಕಡಿಮೆ, ಎಲ್ಲ ಕಡೆನೂ ಬಂದಿಲ್ಲ.
ಹ್ಞೂ ಹ್ಞೂ
ಅದೇ ನಾವು ಬೇರೆ ತರ ಕಟ್ಬಿಟ್ಟು ನೆಲಕ್ಕೆ ಕಟ್ಟಿದೀವಿ, ಎಕ್ಸ್ಪೆರಿಮೆಂಟ್ ಮಾಡಿದ ಗಿಡ.
ಹ್ಞೂ ಹ್ಞೂ ಸರ್, ಅದು ಯಾವ ಥರ ಕಟ್ಟಿದ್ರಿ ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ರಿ ಸರ್.
ಬನ್ನಿ ಸರ್ ತೋರಿಸ್ತೀನಿ, ಅದು ಚೆನ್ನಾಗಿ ಬಂದಿದೆ. ಹಾ ಸರಿ ಸರಿ ಸರ್. ಸರ್ ಇದೇ ಸರ್ ನಾವು ಎಕ್ಸ್ಪೆರಿಮೆಂಟ್ ಮಾಡಿದ ಗಿಡ.
ಹಾಂ ಹಾಂ
ಹೆಂಗೆ ಅಂದ್ರೆ ಈ ಕೊಂಬೆ ಇರುತ್ತಲ್ಲ ಸರ್, ಇದು ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಎಲ್ಲ ಸವರ್ ಬಿಡ್ತೀವಿ ಸರ್. ಏನ್ ಎಲೆ ಎಲ್ಲ ಸವರ್ಬಿಟ್ಟು ಗಿಡ ಗಿಡ ಕಟ್ ಮಾಡೋದಿಲ್ಲ ಸರ್.
ಹಾಂ ತಪ್ ಗಿಡ ಏನು ಕಟ್ ಮಾಡೋದಿಲ್ಲ, ತಪ್ಪಲೆಲ್ಲ ಸವರೋದು.
ಎಲೆ ಎಲ್ಲ ಫುಲ್ಲು ಸವರ ಸರ್, ಎಲ್ಲ ಗಿಡ ಎಲ್ಲಿದೆ ಎಲ್ಲ ಸವರೋದು.
ಹಾಂ ಹಾಂ ಹ್ಞೂ
ಇಲ್ಲಿ ಇಷ್ಟು ಮಾತ್ರ ಒಂದು ಒಂದು ಐದಾರು ಗಿಡ ಎಲೆಗಳು ಮಾತ್ರ ಬಿಡ್ಬೇಕು ಸರ್.
ಹಾಂ ಹಾಂ ಹಾಂ
ಐದಾರು ಎಲೆಗಳು ಬಿಟ್ಟು ಇದಕ್ಕೆ ಒಂದು ಸುತ್ತಳಿ ದಾರಗಳು ತಗೊಂಡು ದಾರ ತಗೊಂಡು ನೆಲಕ್ಕೆ ಒಂದು ಒಂದು ಗೆಣ ಕಟ್ಟಿಗೆನ ಹೊಡಿಬೇಕು ಸರ್.
ಹ್ಞೂ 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 ಹ್ಞೂ
ಹೊಡೆದು ಈ ಸುತ್ತಳಿಲ್ಲ ಕಟ್ಕೊಂಡು ಫುಲ್ ಬೆಂಡ್ ಮಾಡ್ಬೇಕು ಸರ್. ಇದು ಈ ತರ ಈ ತರ ಫುಲ್ ಬೆಂಡ್ ಮಾಡಿ ಕಟ್ಬಿಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ
ಎಲ್ಲ ಗಿಡ ಟೊಂಗೆಗಳನ್ನು ನೆಲಕ್ಕೆ ಬಾಗಿಸ್ಬೇಕು.
ಪ್ರತಿಯೊಂದು ಕೊಂಬೆನೂ ಕಟ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಕೊಂಬೆನೂ ಈ ತರ ಕಟ್ಟಿದಾಗ ಇದರಲ್ಲಿ ಪ್ರೂನಿಂಗ್ ಮಾಡಿರೋಕ್ಕಿಂತ ಎಷ್ಟು ಇದರಲ್ಲಿ ಗಂಟುಗಳಿದೆ ಅಷ್ಟು ಗಂಟುಗಳು ಪ್ರತಿಯೊಂದು ಬ್ರಾಂಚಸ್ ಬರುತ್ತೆ ನೋಡಿ ಸರ್.
ಹಾಂ ರೀ.
ಇದು ಪ್ರತಿಯೊಂದು ಬ್ರಾಂಚಸ್ ಅಲ್ಲೂ ಪ್ರತಿಯೊಂದು ಎರಡೆರಡು ಕಾಯಿ ಎರಡೆರಡು ಕಾಯಿ.
ಓಹೋ ಹೋ ಹೋ
ಆ ಗಿಡದಲ್ಲಿ ಒಂದು ಕಾಯಿನೇ ಇರ್ಲಿಲ್ಲ.
ನೋಡಕ್ ಕಾಯಿನೇ ಕಾಣ್ತಾ ಇಲ್ಲ,
ಈ ಗಿಡದಲ್ಲಿ ನೋಡಿ ಸರ್, ಈ ಕೊಂಬೆಗೆ ಇನ್ನೊಂದ್ ಸ್ವಲ್ಪ ಫುಲ್ ಬರೀ ಕಾಯಿಗಳು ಸರ್.
ಫುಲ್ಲು ಹೂವು ಕಾಯಿ ಇದೆ.
ಇನ್ನೊಂದ್ ಸ್ವಲ್ಪ ದಿನ ಆದ್ರೆ ಇದು ಭಾರ ಆಗಿ ಮುರಿದೋಗ್ತದೆ ಸರ್.
ಓ ಹೋ ಹೋ ಹೋ
ಬಹಳ ಜನ ರೈತರು ಈ ವರ್ಷ ಪೇರು ಕಾಯಿ ಆಗಿಲ್ಲ ಕಾಯಿ ಆಗಿಲ್ಲ ಅಂತಿದ್ದಾರೆ. ಇಲ್ಲಿ ನೋಡಿ ಸರ್, ನಮ್ ಗಿಡ ಬರೀ ಕಾಯಿ ಬರೀ ಕಾಯಿಗಳಿದೆ ಸರ್.
ಹಾಂ
ಇಲ್ಲಿ ನೋಡಿ ಸರ್.
ಓಹೋ ತುಂಬಾ ಕಾಯಿಗಳು ಬಿಟ್ಟಿವೆ ಸರ್.
ಹಾ ಸರ್, ಈ ತರ ಸುತ್ತಳಿ ಬಿಟ್ಟಿದೆ ಸರ್. ಇದನ್ನ ಕಟ್ ಮಾಡಿ ಆಮೇಲೆ ಇದು ಕಾಯಿಗಳೆಲ್ಲ ಆದ ತಕ್ಷಣ ಬಿಚ್ಚಿದೀವಿ ಸರ್ ನಾವೇ.
ಹಾಂ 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 ಇನ್ನೊಂದು ಗಿಡ ತೋರಿಸಿ ಸರ್, ಅದು ಯಾವ ಥರ ಬಂದಿದೆ
ನೋಡಿ ಸರ್, ಇದೆಲ್ಲ ಎಷ್ಟು ಕಾಯಿ ಇದೆ. ಪ್ರತಿಯೊಂದು ಬ್ಯಾನ್ ಬ್ರಾಂಚಸ್ ಪ್ರತಿಯೊಂದು ಕಾಯಿ, ಪ್ರತಿಯೊಂದು ಬ್ರಾಂಚಾಗಿ ಎರಡೆರಡು ಕಾಯಿ ಕಂಪಲ್ಸರಿ ಆಗ್ತಾವ ಸರ್ ಇವು.
ಓಹೋ ಹೋ
ನಾವ್ ಇದಕ್ಕೆ ಯಾವುದೇ ತರ ಫರ್ಟಿಲೈಸರು, ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಮೂರು ವರ್ಷದಿಂದ ಕೊಡ್ಬೇಕು ಅನ್ಕೊಂಡಿದೀವಿ, ಆದ್ರೆ ಕೊಟ್ಟಿಲ್ಲ ಸರ್ ನಾವು.
ಹಾಂ ಹಾಂ ಇದು ಎರಡನೇ ಗಿಡ ಏನು ಸರ್?
ಇವೆರಡೇ ಗಿಡ ಮಾಡಿದೀವಿ ಸರ್ ನಾವು ಪ್ರೂನಿಂಗ್.
ಹಾಂ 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 ಓ, ಇದಕ್ಕೂ ಬರ್ತಾ ಇದೆ.
ಹಾ, ಇದು ಫುಲ್ ಕಾಯಿ ಸರ್. ಇಲ್ಲಿ ನೋಡಿ ಸರ್,
ಹಾಂ ಹಾಂ
ಯಾವ್ದು ಕುರಿ ಗೊಬ್ಬರ ಇಲ್ಲ, ತಿಪ್ಪೆ ಗೊಬ್ಬರ ಇಲ್ಲ, ಯಾವುದೇ ಸ್ಪ್ರೇ ಇಲ್ಲ.
ನ್ಯಾಚುರಲ್ ಆಗೇ ಬಂದಿದೆ.
ಮೂರು ವರ್ಷ ಆಯ್ತು ಸರ್ ತಿಪ್ಪೆ ಗೊಬ್ಬರ ಹಾಕ್ಬೇಕು ಅನ್ಕೊಂಡಿದೀವಿ, ಹಾಕಿಲ್ಲ ಸರ್ ನಾವು.
ಹಾಂ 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 ಹಾಂ
ಸುಳ್ಳು ಹೇಳ್ಬಾರ್ದು ರೈತರಿಗೆ. ಇಲ್ಲಿ ನೋಡಿ ಸರ್, ಅದು ಹಾಗೆ ಪೇರು ಗಿಡಗಳು ಯಾವ ಬ್ರಾ ಕಟ್ ಮಾಡಿಲ್ಲ ಪ್ರೂನಿಂಗ್, ಅವು ಕಾಯಿ ಮಾಮೂಲಾಗಿ ಅಲ್ಲೊಂದು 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 ಕಾಯಿ ಇದಾವೆ.
ಮಾಮೂಲಾಗಿ ಬಿಟ್ಟಿರೋವು. ಹಾಂ ಹಾಂ ಹಾಂ
ಬಹಳಷ್ಟು ರೈತರು ಈ ವರ್ಷ ನೋಡಿದ್ದೀನಿ ಸರ್ ನಾನು, ಪೇರು ಕಾಯಿ ಆಗಿಲ್ಲ ಕಾಯಿ ಆಗಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಹೌದು ಸರ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ರೈತರಾದಂಥ ರಾಯಪ್ಪನವರು ಪೇರು ಗಿಡದಲ್ಲಿ ಹೊಸ ಟೆಕ್ನಿಕನ್ನು ಬಳಸಿ ಉತ್ತಮ ಫಸಲನ್ನು ಪಡಿತಾ ಇದ್ದಾರೆ. ಅದಕ್ಕೆ ಉದಾಹರಣೆ ನೀವೇ ನೋಡ್ಬೋದು ಯಾವ ರೀತಿ ಕಾಯಿಗಳು ಬಂದಿವೆ ಅಂತ.
ಈ ಎಲ್ಲ ಸಾಮಾನ್ಯವಾಗಿ ಪ್ರೂನಿಂಗ್ ಮಾಡೋ ಟೈಮಲ್ಲಿ ಇವರು ಪ್ರೂನಿಂಗ್ ಮಾಡಕ್ ಹೋಗಿಲ್ಲ. ಈ ಗಿಡದ ಎಲ್ಲಾ ಎಲೆಗಳನ್ನ ತೆಗೆದು ಇದಕ್ಕೆ ಒಂದು ಸುತ್ತಳಿ ಕಟ್ಟಿ ಈ ರೀತಿಯಾಗಿ ನೆಲಕ್ಕೆ ಬಾಗಿಸಿ ದಾರದಿಂದ ನೆಲಕ್ಕೆ ಕಟ್ಟಿದ್ದಾರೆ. ಈ ರೀತಿ ಪ್ರತಿ ಟೊಂಗೆಗಳು ನೆಲಕ್ಕೆ ಬಾಗೋ ತರ ಕಟ್ಟಿರೋದ್ರಿಂದ ಇದರಲ್ಲಿ ಪ್ರತಿ ಒಂದೊಂದು ಬ್ರಾಂಚ್ಗೂ ಕೂಡ ಎರಡು ಮೂರು ಕಾಯಿಗಳು ಬರ್ತಾ ಇದಾವೆ. ಈ ರೀತಿ ಕಲ್ಕತ್ತಾನವರ ಟೆಕ್ನಿಕ್ ಅನ್ನ ನೋಡಿ ಇವರು ಕೂಡ ಪ್ರಯೋಗ ಮಾಡಿದ್ದಾರೆ. ಇದು ಸಕ್ಸಸ್ ಕೂಡ ಆಗಿದೆ. ಆ, ಇನ್ನೂ ಹೆಚ್ಚಿನ ರೈತರಿಗೆ ಅನುಕೂಲ ಆಗ್ಲಂತ ಇವರಿಂದ ಮಾಹಿತಿನ ಪಡಿತಾ ಇದ್ದೀವಿ. ಆ ಡಿಸ್ಪ್ಲೇನಲ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರ್ ಕೂಡ ಹಾಕಿರ್ತೀನಿ, ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡ್ಬೋದು. ಆ, ಇದ್ ಆ, ಹತ್ರ ಇರೋರು ಇವ್ರ ತೋಟಕ್ಕೆ ಬಂದು ನೋಡ್ಕೊಂಡು ಕೂಡ ಹೋಗ್ಬೋದು. ನನಗಂತೂ ತುಂಬಾ ಖುಷಿ ಆಯ್ತು. ಇಲ್ಲೇ ಉದಾ ಉದಾಹರಣೆಗೆ ಇಲ್ಲೇ ಪ್ರೂನಿಂಗ್ ಮಾಡಿರುವಂತ ಗಿಡಗಳಿದಾವೆ, ಮಾಡದಿರೋಂಥ ಗಿಡ ಗಿಡಗಳಿದಾವೆ. ಅದರಲ್ಲಿ ಯಾವ ರೀತಿ ಕಾಯಿ ಇದೆ, ಇದರಲ್ಲಿ ಯಾವ ರೀತಿ ಬಂದಿದೆ ಪ್ರತ್ಯಕ್ಷವಾಗಿ ನೋಡಿದೀವಿ. ತುಂಬಾ ಸಂತೋಷವಾಯ್ತು. ಇಂಥ ಪ್ರಯೋಗಶೀಲ ರೈತರು ಆ ನಮ್ಗೆ ಪರಿಚಯ ಆಗಿದ್ದು ನಮ್ ಕು- ತುಂಬಾ ಖುಷಿ ಆಯ್ತು. ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ಧನ್ಯವಾದ.
ಅಷ್ಟೇ ಅಲ್ಲದೆ ಸುಧಾ ಸನ್ ಸಂದೀಪ್ ಮಂಜುನಾಥ್ ದಂಪತಿಗಳು ಆ, ವಿಶೇಷವಾದಂತ ಯೂಟ್ಯೂಬ್ ಚಾನಲ್ ಅನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ, ಈ ರೀತಿ ಹಲವಾರು ರೈತರನ್ನ ಹುಡುಕಾಡಿ ಬೆಳಕಿಗೆ ತರ್ತಾರೆ. ಜೊತೆಗೆ ಆ, ನಶಿಸಿ ಹೋದಂತ ಆ, ನಮ್ಮ ಹಳೆಯ ಪದ್ಧತಿಗಳ ಬಗ್ಗೆ ಆ, ವಿಶೇಷವಾಗಿ ವಿಡಿಯೋಗಳನ್ನ ಮಾಡ್ತಾರೆ. ಆ, ಅವ್ರಿಗೂ ಕೂಡ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ಚಿಕ್ಕ ಚಿಕ್ಕ ಟೆಕ್ನಿಕ್ಗಳು ಎಲ್ರಿಗೂ ಅನುಕೂಲ ಆಗ್ಲಿ ಮತ್ತು ಉತ್ತಮ ಇಳುವರಿ ಪಡ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.